ಇಂದಿನಿಂದ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ. ನಾಡದ್ರೋಹಿ MES ಪುಂಡರಿಂದ ಮಹಾಮೇಳವ್ಗೆ ಹುನ್ನಾರ. MES ಪುಂಡರನ್ನ ವಶಕ್ಕೆ ಪಡೆಯುವುದಕ್ಕೆ ಸಜ್ಜಾಗಿರುವಂತದ್ದು ಪೊಲೀಸರು. ಬೆಳಗಾವಿಯ ವ್ಯಾಕ್ಸಿವ್ ಡಿಪೋದಲ್ಲಿ ಬಿಗಿ ಪೊಲೀಸ್ ಭದ್ರತೆಯನ್ನು ಕೈಗೊಳ್ಳಲಾಗಿದೆ. ಬೆಳಗಾವಿ ಪೊಲೀಸ್ ಆಯುಕ್ತ ಭೂಷಣ್ ಬೋರಸೆ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಡಿಸಿಪಿ ನಾರಾಯಣ ಬರಮನಿಯಿಂದ ಮಾಹಿತಿಯನ್ನ ಸಂಗ್ರಹ ಮಾಡಲಾಗಿದೆ. ಸೊ ಪ್ರತಿ ವರ್ಷವೂ ಇವ್ರದ್ದೊಂದು ಖ್ಯಾತೆ ಇದ್ದೇ ಇರತ್ತೆ. ಕಳೆದ ವರ್ಷವೂ ಕೂಡ ಇದೇ ಸಂದರ್ಭದಲ್ಲಿ, ಅಂದ್ರೆ ಅಧಿವೇಶನ ಪ್ರಾರಂಭ ಆಗತ್ತೆ ಇನ್ನೇನು ಅನ್ನುವಂಥ ಸಂದರ್ಭದಲ್ಲೇ ನಾವು ಮಹಾಮೇಳ ಮಾಡಲೇಬೇಕು ಅಂತ ಕೂತಿದ್ರು. ಬೇರೆ ಟೈಮಲ್ಲಿ ಇವ್ರಿಗೆ ನೆನಪಿರಲ್ಲ. ಸೊ ಇವರು ಇಲ್ಲಿ ಆಕ್ಟಿವೂ ಇರಲ್ಲ. ಏನಾದರೂ ಕಿತಾಪತಿ ತೆಗಿಬೇಕು, ಕಿರಿಕ್ ಮಾಡಬೇಕು, ತೊಂದರೆ ಕೊಡಬೇಕು, ಸಮಾಜ ಸ್ವಾಸ್ಥ್ಯ ಹಾಳು ಮಾಡಬೇಕು, ಕಾನೂನು ಸುವ್ಯವಸ್ಥೆ ಹಾಳು ಮಾಡಬೇಕು, ಇದು ಇವ್ರ ಕೆಲಸ. ಸುಮ್ಮನೆ ನಾವು ಯಾಕಿರ್ಬೇಕು, ನೆಮ್ಮದಿ ಹಾಳು ಮಾಡೋ ಕೆಲಸ ಮಾಡೋಣ ಅಂತ. ಸೊ ಕಳೆದ ಬಾರಿಯೂ ಕೂಡ ಅವಕಾಶ ಕೊಟ್ಟಿರ್ಲಿಲ್ಲ, ಈ ಬಾರಿಯೂ ಅವಕಾಶ ಕೊಡಲ್ಲ ಅಂತ DC ಅವರು ತಿಳಿಸಿದ್ರು ಮೊದಲೇನೆ. ಮೊಹಮ್ಮದ್ ರೋಷನ್ ಅವ್ರು ಹೇಳ್ತಾ ಇದ್ರು, ಅವಕಾಶ ಅಂತೂ ಖಂಡಿತ ಕೊಡಲ್ಲ, ನಾವು ಅವಕಾಶನೂ ಕೊಡದೆ ಬೀದಿಗಿಳಿದ್ರು ಅಂತಂದ್ರೆ ಮುಲಾಜಿಲ್ದೆ ಅರೆಸ್ಟ್ ಮಾಡ್ತೀವಿ ಅಂತ. ಸೊ ಇವತ್ತು ಕೂಡ MES ಪುಂಡರನ್ನ ವಶಕ್ಕೆ ಪಡೆಯುವುದಕ್ಕೆ ಖಾಕಿ ಸಜ್ಜಾಗಿರೋದು, ಅವಕಾಶ ಇಲ್ಲ. ಹಂಗೂ ಒಂದ್ ವೇಳೆ ನಾವು ಬೀದಿಗೆ ಇಳ್ದೇ ಇಳಿತೀವಿ ಅನ್ನೋದಿದ್ರೆ ಅವ್ರಿಗೆ ಏನ್ ಆಕ್ಷನ್ ತೆಗೆದುಕೊಳ್ಬೇಕೋ ಆ ಆಕ್ಷನ್ ತೆಗೆದುಕೊಳ್ಳುವಂತ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಕೂಡ ಅಲರ್ಟ್ ಆಗಿದೆ. ಎಲ್ಲಾ ಕಡೆಯಲ್ಲೂ ಕೂಡ ಬಂದೋಬಸ್ತನ್ನ ಕಲ್ಪಿಸಲಾಗಿದೆ. ಯಾವುದೇ ಕಾರಣಕ್ಕೂ ಅವಕಾಶವನ್ನ ಕಲ್ಪಿಸೋದಿಲ್ಲ ಅನ್ನುವಂತ ಕಾರಣಕ್ಕಾಗಿ MES ಪುಂಡರ್ ಹಾಗೆ ಅಲ್ವಾ. ಮಹಾಮೇಳವಕ್ಕೆ ಬರ್ತಾ ಇದ್ದ MES ಪುಂಡನ ಬಂಧನ ಬೆಳಗಾವಿ ಜಿಲ್ಲೆಯ ಖಾನಾಪುರ ಪಟ್ಟಣದಲ್ಲಿ ಬಂಧಿಸಲಾಗಿದೆ. ಅಧಿವೇಶನದ ವಿರುದ್ಧ MES ನಿಂದ ಮಹಾಮೇಳವಗೆ ಸಿದ್ಧತೆ. ಜಿಲ್ಲಾಡಳಿತ ಅನುಮತಿ ನೀಡದೆ ಇದ್ರೂನು ಕೂಡ ಮಹಾಮೇಳವ. MES ಪುಂಡರಿಗೆ ಬಿಸಿ ಮುಟ್ಟಿಸೋದಕ್ಕೆ ಪೊಲೀಸರು ಸಿದ್ಧತೆ ಮಾಡ್ಕೊಂಡಿರೋದು. ಪುಂಡರು ಬರ್ತಾ ಇದ್ದಂತೆ ವಶಕ್ಕೆ ಪಡೆಯುವುದಕ್ಕೆ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ಪೊಲೀಸ್ ಆಯುಕ್ತ ಭೂಷಣ್ ಬೋರಸೆ ನೇತೃತ್ವದಲ್ಲಿ ಭದ್ರತೆಯನ್ನ ಕಲ್ಪಿಸಲಾಗಿದೆ. ಈಗಾಗಲೇ ಒಬ್ಬನನ್ನ ಅರೆಸ್ಟ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. MES ಪುಂಡನನ್ನ ಬಂಧಿಸಲಾಗಿದೆ. ಇದೇ ತರ ಯಾರೇ ಬಂದ್ರು ಕೂಡ ಅವ್ರ ವಿರುದ್ಧ ಆಕ್ಷನ್ಸ್ ಆಗತ್ತೆ, ಅವರನ್ನ ಬಂಧಿಸಿಯೇ ತೀರ್ತೀವಿ ಅಂತ ಪೊಲೀಸ್ ಇಲಾಖೆ ಅಲರ್ಟ್ ಆಗಿರುವಂತದ್ದು. ಒಟ್ನಲ್ಲಿ ಇವತ್ತು ಯಾವುದೇ ಮೇಳ ಮಾಡೋದಕ್ಕೂ ಅವಕಾಶ ಇಲ್ಲ, ನೀವು ಮಹಾಮೇಳ ಮಾಡೋದಕ್ಕೂ ಅವಕಾಶ ಇಲ್ಲ, ಇನ್ನೊಂದು ಮೇಳ ಮಾಡೋದಕ್ಕೂ ಅವಕಾಶ ಇಲ್ಲ. ಪೊಲೀಸ್ ಇಲಾಖೆ ಕಂಪ್ಲೀಟ್ ಆಗಿ ಅಲರ್ಟ್ ಆಗಿದೆ. ಎಲ್ಲ ದಿಕ್ಕು ದಿಕ್ಕುಗಳಲ್ಲೂ ಕೂಡ ಪೊಲೀಸ್ ಇಲಾಖೆ ಅಲರ್ಟ್ ಆಗಿರೋದು. ಯಾರೇ ಈ ತರ ನಾವು ಭಾಗವಹಿಸ್ತಾ ಇದ್ದೀವಿ, ನಾವು ಮಾಡ್ಬೇಕು ಅನ್ಕೊಂಡಿದ್ದೀವಿ, ನಾವು ಮಾಡಿಯೇ ತೀರ್ತೀವಿ ಅಂತ ಬಂದ್ರೆ ಅವರನ್ನ ವಶಕ್ಕೆ ಪಡ್ಕೊಳ್ಳಲಾಗತ್ತೆ. ಇದೀಗ ಒಬ್ಬನನ್ನ ಅರೆಸ್ಟ್ ಮಾಡಲಾಗಿದೆ. ಬೆಳಗಾವಿಯಲ್ಲಿ ಮಹಾಮೇಳವ ಆಯೋಜನೆಗೆ ಸಿದ್ಧತೆ ಮಾಡಿಕೊಂಡಿರೋದು. ಬೆಳಗಾವಿ ಗಡಿಯಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕಲ್ಪಿಸಲಾಗಿದೆ.
ಕೋಗನೋಳಿ ಚೆಕ್ ಪೋಸ್ಟ್ ಬಳಿ ಪೊಲೀಸರು ಪರಿಶೀಲಿಸ್ತಾ ಇದ್ದಾರೆ. ಕೊಲ್ಹಾಪುರದಿಂದ ಪುಂಡರ ಆಗಮನ ಅನುಮಾನ. ಶಿವಸೇನೆ ಪುಂಡರನ್ನ ತಡೆಯುವುದಕ್ಕೆ ಪೊಲೀಸ್ ಬಂದೋಬಸ್ತನ್ನ ಕಲ್ಪಿಸ್ತಾ ಇರೋದು. ಬೆಳಗಾವಿ ಜಿಲ್ಲೆಯ ಕೋಗನೋಳಿ ಚೆಕ್ ಪೋಸ್ಟ್ ಇಲ್ಲಿ ಕಂಪ್ಲೀಟ್ ಆಗಿ ಚೆಕ್ ಮಾಡ್ತಾ ಇದ್ದಾರೆ. ಯಾರನ್ನೂ ಒಳಗ್ ಬಿಡ್ತಾ ಇಲ್ಲ. ಅನುಮಾನ ಬಂತು ಅಂತಂದ್ರೆ ಅವ್ರನ್ನ ಅಲ್ಲೇ ತಡೀತಾ ಇದ್ದಾರೆ, ವಾಪಸ್ ಕಳಿಸ್ತಾ ಇದ್ದಾರೆ. ಕೊಲ್ಹಾಪುರದಿಂದ ಪುಂಡ್ರು ಆಗಮನ ಆಗಬಹುದು ಅನ್ನುವಂಥ ನಿರೀಕ್ಷೆ ಇದೆ. ಪ್ರತಿ ಬಾರಿ ಇವ್ರು ಹಂಗೆ ಮಾಡೋದಲ್ವಾ? ಇವ್ರಿರೋದು ಇನ್ನೆಲ್ಲೋ, ಇಲ್ಲಿ ಬಂದು ಸಮಾಜದ ಸ್ವಾಸ್ಥ್ಯ ಹಾಳು ಮಾಡೋ ಕೆಲಸ ಮಾಡೋದು, ಅಲ್ಲಿಂದ ಇಲ್ಲಿಗೆ ಕಿತಾಪತಿ ಮಾಡೋದಕ್ಕೆ ಅಂತಾನೆ ಬರ್ತಾರೆ. ಇವ್ರು ಮಾತ್ರ ನೆಮ್ಮದಿಯಲ್ಲಿ ಇರಬೇಕು. ಅಲ್ಲಿ ಇವ್ರಿಗೆ ಧ್ವನಿ ಎತ್ತದಕ್ಕೆ ಧ್ವನಿ ಇಲ್ಲ, ಇಲ್ಲೆಲ್ಲೋ ಬಂದು ಧ್ವನಿ ಎತ್ತೀವಿ ಅಂತ ಹೇಳಿ ಒಂದಷ್ಟು ಜನರನ್ನ ಕಟ್ಕೊಂಡು ಅವ್ರುಗಳನ್ನ ಹಾಳು ಮಾಡಿ ರಾಜ್ಯದಲ್ಲಿ ಕಿರಿಕಿರಿ ಮಾಡಬೇಕು ಅನ್ನೋದು ಇವ್ರ ಪ್ಲಾನ್. ಅದಕ್ಕೆ ಚೆಕ್ ಪೋಸ್ಟ್ ಬಳಿನೇ ಸಕಲ ರೀತಿಯಾಗಿ ಸನ್ನದ್ಧರಾಗಿದ್ದಾರೆ ಪೊಲೀಸರು. ಯಾರೂ ಸುಮ್ಮನೆ ಒಳಗಡೆ ಬಿಡ್ತಾ ಇಲ್ಲ. ರೀಸನ್ಸು ಅವ್ರು ಯಾರು, ಅವ್ರ ಹಿನ್ನೆಲೆ ಏನು ತಿಳ್ಕೊಂಡೇ ಬಿಡ್ತಾ ಇದ್ದಾರೆ.